ಸುರೇಶ್ ಮೂಲತಃ ಉತ್ತರ ಕರ್ನಾಟಕದವನು. ಚಿನ್ನ ಹಾಕಕ್ಕೆ ನಾನು ಚಾಲೆಂಜ್ ಮಾಡಿದ್ದು ಒಂದು ವ್ಯಕ್ತಿಗೆ. ಇವತ್ತು ಕೋಟಿಗಟ್ಟಲೆ ಚಿನ್ನ ಹಾಕ್ತೀನಿ. ಹೊರಗಡೆ ಇರೋಂಥ ಸಾವಿರಾರು ಜನಗಳ ಮಧ್ಯೆ ನಾನು ಫೈಟ್ ಮಾಡಿ ನಾನು ಗೆದ್ದಿದ್ದೀನಿ. ಒಳಗಡೆ ನಾನು ಯಾಕೆ ಗೆಲ್ಲಕ್ಕಾಗಲ್ಲ? ನಾನು ಬಿಗ್ ಬಾಸ್ ಹೋಗಿ ಗೆಲ್ಲಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ.
2 ಕೋಟಿ ಬೆಲೆ ಬಾಳೋ ಬಂಗಾರ ಧರಿಸಿರೋ ಚಿನ್ನದ ಸರದಾರ. ನೀವು ನಿರ್ಧರಿಸಿದ ಈ ಅಭ್ಯರ್ಥಿ ಸ್ವರ್ಗಕ್ಕೆ ಹೋಗಿದಾರಾ ಅಥವಾ ನರಕಕ್ಕೆ ಹೋಗಿದಾರಾ?
ಸುರೇಶ್ ಮೂಲತಃ ಉತ್ತರ ಕರ್ನಾಟಕದವನು. ಚಿನ್ನ ಹಾಕಕ್ಕೆ ನಾನು ಚಾಲೆಂಜ್ ಮಾಡಿದ್ದು ಒಂದು ವ್ಯಕ್ತಿಗೆ. ಇವತ್ತು ಕೋಟಿಗಟ್ಟಲೆ ಚಿನ್ನ ಹಾಕ್ತೀನಿ. ಹೊರಗಡೆ ಇರೋಂಥ ಸಾವಿರಾರು ಜನಗಳ ಮಧ್ಯೆ ನಾನು ಫೈಟ್ ಮಾಡಿ ನಾನು ಗೆದ್ದಿದ್ದೀನಿ. ಒಳಗಡೆ ನಾನು ಯಾಕೆ ಗೆಲ್ಲಕ್ಕಾಗಲ್ಲ? ನಾನು ಬಿಗ್ ಬಾಸ್ ಹೋಗಿ ಗೆಲ್ಲಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ.
2 ಕೋಟಿ ಬೆಲೆ ಬಾಳೋ ಬಂಗಾರ ಧರಿಸಿರೋ ಚಿನ್ನದ ಸರದಾರ. ನೀವು ನಿರ್ಧರಿಸಿದ ಈ ಅಭ್ಯರ್ಥಿ ಸ್ವರ್ಗಕ್ಕೆ ಹೋಗಿದಾರಾ ಅಥವಾ ನರಕಕ್ಕೆ ಹೋಗಿದಾರಾ?